Vijayapura ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ ದಲಿತ ವಿರೋಧಿ ಹೇಳಿಕೆ ನೀಡಿರುವುದನ್ನು ಖಂಡಿಸಿ ಬುಧವಾರ Yuva Karnataka Bhima Sena Yuva Shakti Sangha ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಪದೇ ಪದೇ ಹಿಂದೂ ಮತ್ತು ಅಲ್ಪಸಂಖ್ಯಾತರ ಭಾವೈಕ್ಯತೆಗೆ ಧಕ್ಕೆ ಉಂಟು ಮಾಡುವುದು ಇವನ ಹವ್ಯಾಸವಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಮೂಢನಂಬಿಕೆ ವಿಚಾರಧಾರಿಗಳಾದಂತಹ ಶ್ರೀ ನಿಜಗುಣಾನಂದ ಮಹಾಸ್ವಾಮಿಗಳಿಗೆ ಬೈಲೂರು ಸಂಸ್ಥಾನ ಪೀಠರವರಿಗೆ ನಿಂದಿಸಿರುವುದು ಖಂಡಿಸಿದ್ದಾರೆ. ಚಾಮುಂಡೇಶ್ವರಿ ತಾಯಿಯ ಮೇಲೆ ಹೂವು ಹಾಕುವುದು ಸನಾತನ ಧರ್ಮದವರೇ ಆಗಬೇಕು, ಸಾಮಾನ್ಯ ದಲಿತ ಮಹಿಳೆಗೂ ಅಧಿಕಾರವಿಲ್ಲವೆಂದು ಒಂದು ಕಾರ್ಯಕ್ರಮದಲ್ಲಿ ಹೇಳಿಕೆ ನೀಡಿದ್ದು ಅಕ್ಷಮ್ಯ ಅಪರಾಧವಾಗಿದೆ ಮತ್ತು ಬಸವಣ್ಣನವರು ಲಿಂಗಾಯತ ಧರ್ಮ ಸ್ಥಾಪಿಸಿಲ್ಲವೆಂದು ಈ ರೀತಿ ಕೆಲವು ಮಹಾನಾಯಕರ ಬಗ್ಗೆ ಹಾಗೂ ಹಿಂದೂ ಮುಸ್ಲಿಂ ಸಮುದಾಯ ಮಧ್ಯದಲ್ಲಿ ಹೇಳಿಕೆ ನೀಡಿ ಜನರಿಗೆ ಬೆಂಕಿ ಹಚ್ಚುವಂತಹ ಕೆಲಸ ಈತನದಾಗಿದೆ ಎಂದು ದೂರಿದ್ದಾರೆ.
ಏನು ದಲಿತ ವಿರೋಧಿ, ಅಲ್ಪಸಂಖ್ಯಾತರ ವಿರೋಧಿ, ಹಿಂದೂ ವರ್ಗಗಳ ವಿರೋಧಿ ಯಾರಂದ್ರೆ ಬಸವನಗೌಡ ಯತ್ನಾಳ್ ಪಾಟೀಲ್. ಈಗಾಗಲೇ ಈ ದೇಶದಲ್ಲಿ ಸರ್ವ ಜನರು ಎಲ್ಲರೂ, ಎಲ್ಲ ಸಮುದಾಯದವರು, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರಸಿ, ಜೈನ ಎಲ್ಲರೂ ಈ ಸಮುದಾಯದಲ್ಲಿ, ಈ ಭಾರತ ದೇಶದಲ್ಲಿ ಭಾವೈಕ್ಯತೆಯಿಂದ ಸೌಹಾರ್ದದಿಂದ ಎಲ್ಲರೂ ಕೂಡಿದ್ದಾರೆ. ಆದ್ರೆ ಕೆಲವು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ರಾಜ್ಯದ ದುರ್ದೈವ ಅಂತ ನನಗೆ ಅನಿಸುತ್ತೆ. ನಮ್ಮ ಬಿಜಾಪುರ ಶಾಸಕ ಯತ್ನಾಳ್, ಬಸವನಗೌಡ ಯತ್ನಾಳ್ ಆ ಪದೇ ಪದೇ ಜಾತಿ ಜಾತಿಗಳಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡತ್ತ ನಮ್ಮ ಹಿಂದೂ ಜನರಿಗೆ ಮತ್ತು ನಮ್ಮ ಮುಸಲ್ಮಾನದವ್ರಿಗೆ ಏನಾದ್ರೂ ಅನ್ನೋದು, ಕೊರೋನಾ ಬಗ್ಗೆ ಅವಹೇಳನಕಾರಿ ಮಾತಾಡೋದು, ಮತ್ತೊಂದು ಮಾಡೋದು, ಮತ್ತೊಂದು ಮಾಡೋದು, ಇದೆ ಇಂಥ ಹುನ್ನಾರ ಮೊದಲಿಂದಲೂ ನಡ್ಕೊಂಡು ಬಂದೈತೆ ಒಂದು. ಈಗಾಗಲೇ ಏನು ನಮ್ಮ ಮೈಸೂರು ದಸರಾ, ಇಡೀ ರಾಜ್ಯದಲ್ಲಿ ನಮ್ಮ ಅಭೂತಪೂರ್ವ ದಸರಾ ಒಂದು ಕಾರ್ಯಕ್ರಮ ನಡೆಯೋದಿತ್ತು. ಬಾನು ಮುಸ್ತಾಫ್ ಅವರ ಅಧ್ಯಕ್ಷತೆಯಲ್ಲಿ ಅವರು ಉದ್ಘಾಟನೆ ಕಾರ್ಯಕ್ರಮ ಭಾಗವಹಿಸಿದ್ರು. ಅದಕ್ಕೆ ಈ ಮುಟ್ಟ ಏನ್ ಹೇಳ್ತಾ ಅಂದ್ರೆ ಸನಾತನ.
ಈಗಾಗಲೇ ಸುಮಾರು 72 ಪ್ರಕರಣಗಳು ಅವನ ಮೇಲಿದ್ದು ಯಾವುದೇ ಕಾರಣಕ್ಕೂ ಆತನನ್ನ ಬಂಧಿಸಿಲ್ಲ ಮತ್ತು ಯಾವುದೇ ರೀತಿ ಗಡೀಪಾರು ಮಾಡಿಲ್ಲ. ಹಾಗಾಗಿ ತಾವು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ದೌರ್ಜನ್ಯ ಕಾಯ್ದೆ 1989 ಹಾಗೂ ಸ್ವಯಂ ಪ್ರೇರಿತ ದೂರು ದಾಖಲಿಸಿ ಕಠಿಣ ಕಾನೂನು ಕ್ರಮ ತೆಗೆದುಕೊಂಡು ಗಡೀಪಾರು ಮಾಡುವಂತೆ ಆಗ್ರಹಿಸಿದರು. ಪ್ರವೀಣ್ ಮಾದಾರ್, ಅಕ್ಷಯ್ ಆರ್ಕೆ, ಮಲ್ಲಪ್ಪ ಅಕಮಡ್ಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, KNN Kannada news, Belagavi.